ನಿಮ್ಮ ಹೆಸರೇನು ಸರ್?
ಸರ್ ಶ್ರೀನಿವಾಸ್ ಅಂತ.
ಯಾವ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರಿ? ಎಷ್ಟು ವರ್ಷದಿಂದ ಇದೆ?
ಇಲ್ಲಿ Mysore Kings Court hotel ಅಂತ.
ಹಾಂ
ಇಲ್ಲಿ ಸುಮಾರು 1995ಇಂದ ಸುಮಾರು 30 ವರ್ಷಗಳಿಂದ, 30 ವರ್ಷ ಆಯಿತು.
ಹಾಂ, 30 ವರ್ಷ.
30 ವರ್ಷದಿಂದ ಇಲ್ಲೇ ಕೆಲಸ.
Very good. ಮಧ್ಯೆ ಎಲ್ಲೂ ಕೆಲಸ ಬಿಟ್ಟು ವಾಪಸ್ ಸೇರೇನಿಲ್ಲ?
ಎಲ್ಲೂ ಇಲ್ಲ ಸರ್, 30 ವರ್ಷ ಕಂಟಿನ್ಯೂ 1995ಇಂದನೂ ಕಂಟಿನ್ಯೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಸರ್.
Very good. ಹಾಂ, ಹೇಗನ್ನಿಸ್ತಾ ಇದೆ ಅನುಭವ?
ತುಂಬ ಚೆನ್ನಾಗಿದೆ ಸರ್. ಆಗ ಹೋಟ್ಲೆಲ್ಲ ಈಗ ರಿನೋವೇಷನ್ ಆಗಿದೆ, ಈಗ ಹೊಸದಾಗಿ
ಹೋಟ್ಲು ತೋರಿಸ್ ಬನ್ನಿ ಹಂಗೆ.
ಹಾಂ ಹಾಂ
ಕಿಂಗ್ಸ್ ಸ್ಪೋರ್ಟ್ಸ್ ಬಾರ್ ಅಂತ ಆಗಿದೆ, ಆಮೇಲೆ ಕುಡ್ಲ ರೆಸ್ಟೋರೆಂಟ್ ಅಂತ ಆಗಿದೆ.
ಹಾಂ ಹಾಂ
ಎಲ್ಲ ಈಗ ರಿನೋವೇಷನ್ ಮಾಡಿದ್ದು. ಈಗ ಒಂದು 3 ಇಯರ್ಸ್ ಬ್ಯಾಕು ಎಲ್ಲ ರಿನೋವೇಷನ್ ಮಾಡಿದ್ರು. ರೂಮ್ಸ್ಗಳೆಲ್ಲ ರಿನೋವೇಷನ್ ಮಾಡಿದ್ದಾರೆ.
ಹಾಂ
53 ರಿನೋವೇಷನ್ ಆಗಿದೆ.
ಹಾಂ. ಎಷ್ಟು ಸಲ ರಿನೋವೇಷನ್ ಆಗಿದೆ ಹೋಟ್ಲು?
ಈಗ ಒಂದು 3 ಇಯರ್ಸ್ ಬ್ಯಾಕ್.
ಹಾಂ,
3 ಇಯರ್ಸ್ ಬ್ಯಾಕ್ ಎಲ್ಲನೂ ಇದು ಮಾಡಿದ್ದಾರೆ, ರಿನೋವೇಷನ್ ಮಾಡಿದ್ದಾರೆ.
ಮುಂಚೆ ವಿವೇಕ್ ಅವ್ರು ನಡೆಸಿದ್ರಲ್ಲ ಇದು.
ಹಾಂ, ಇದು ಎಲ್ ವಿವೇಕಾನಂದ ಅವ್ರು ನಡೆಸ್ತಿದ್ರು, ಅವರು 40 ವರ್ಷ ನಡೆಸಿದ್ರು. ಈಗ ಮಂಗಳೂರವರು ಮಾಯಾ ಇಂಟರ್ನ್ಯಾಷನಲ್ ಹೋಟ್ಲವರು ಈಗ ತೊಗೊಂಡು 3 ವರ್ಷದಿಂದ ಅವ್ರು ನಡೆಸ್ತಾ ಇದ್ದಾರೆ. ಇದು ರಿಸೆಪ್ಷನ್ನು, ಇದು ಲಿಫ್ಟ್ ಇದೆ ಇಲ್ಲಿ, ಗೆಸ್ಟ್ ಲಿಫ್ಟ್ ಇದು. ಇದು ರೆಸ್ಟೋರೆಂಟು, ಕುಡ್ಲ ರೆಸ್ಟೋರೆಂಟು. ಊಟ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ
ಇನ್ನು ಇಲ್ಲಿನ ಊಟದ ವಿಶೇಷತೆ ಏನು?
ಸರ್. ಇದು sea food restaurant.
ಹಾಂ,
Sea food restaurant ತುಂಬ ಭಾರಿ. ಸೀ ಫುಡ್ಡಲ್ಲಿ ಏನಿದೆ ಎಲ್ಲ ಫಿಶ್ಶು, ಎಲ್ಲ ಥರದ ಫಿಶ್ಶು ಸಿಗುತ್ತೆ. ತುಂಬ ಚೆನ್ನಾಗಿದೆ ಫಿಶ್ ಎಲ್ಲ.
ಮಂಗಳೂರಿಂದ ತರಿಸ್ತೀರಾ ಪರ್ಚೇಸು?
ಮಂಗಳೂರೆಲ್ಲ ಡೈರೆಕ್ಟಾಗಿ ಮಂಗಳೂರಿಂದ ಡೈಲಿ ಬರುತ್ತೆ ಫಿಶ್ ಎಲ್ಲ.
ಹಾಂ
ತುಂಬ ಫೇಮಸ್ ಆಗಿದೆ ಹೋಟ್ಲ್ ಇದು. ಫುಡ್ಡೆಲ್ಲ excellent sir, 100% excellent.
ಹಾಂ.
ಎಸ್, ಫುಡ್ಡೆಲ್ಲ ಎಕ್ಸಲೆಂಟು.
ಈ ಕುಕ್ಸ್ ಎಲ್ಲ ತುಂಬ ವರ್ಷಗಳಿಂದ ಇದ್ದಾರಾ?
ಇದು ರಿನೋವೇಷನ್ ಮಾಡಿರೋ ರೂಮು, ಸಪ್ರೇಟು ಕಿಚನ್ ಇದೆ.
ಹಾಂ
ಕಿಚನ್ ಬಂದು ಇದು ಲೈವ್ ಕಿಚನ್ನು.
ಹಾಂ
ಇದು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ದೋಸೆ ಗೀಸೆ ಆಮ್ಲೆಟ್ ಎಲ್ಲ ಸಪ್ರೇಟ್ ಇಲ್ಲೇ ಹಾಕ್ಕೊಡ್ತಾರೆ ಲೈವ್ ಆಗಿ.
ಹಾಂ
ಮತ್ತು ಇದು ವೆಜಿಟೇರಿಯನ್ ಅವ್ರು ಬರ್ತಾರಲ್ಲ, ಆಗ ಬಂದಾಗ ಫಿಶ್ ಒಂದು ಸ್ವಲ್ಪ ಜನಕ್ಕೆ ಆಗದೇ ಇದ್ದಾಗ ಅದಕ್ಕೆ ಏನು ಮಾಡೋದು, ಸಪ್ರೇಟಾಗಿ ಕಿಚನ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಎಲ್ಲಿ ಅದು?
ಇದೆ ಕಿಚನು. ಇಲ್ಲಿಂದ ನಮಗೆ ವೆಜಿಟೇರಿಯನ್ದು ಏನು ಬೇಕು, South Indian thali, North Indian thali ಎಲ್ಲ ಇಲ್ಲೇ ಇದು ಮಾಡ್ತಾರೆ.
ಇದಕ್ಕೆ ಒಳಗಡೆ ಎಂಟರ್ ಕನೆಕ್ಷನ್ ಇದೆ, ಅಲ್ಲಿ ಕನೆಕ್ಷನ್ ಇದೆಯಾ?
ಇಲ್ಲೇ ಮಾಡ್ಕೊಂಡು ಇಲ್ಲಿಂದಲೇ ಇದು ಮಾಡ್ತಾರೆ. ಆ ಕಲೆಕ್ಷನ್ ಆ ಕಡೆ ಇದೆ ಸರ್.
ಹಾಂ.
ಕಲೆಕ್ಷನ್ ಮಾಡಿ ಈ ಥರ ಇಲ್ಲಿಂದ ಕೊಡ್ತಾರೆ. ಕೆಲವರಿಗೆ ವೆಜ್ಜು ಸಪ್ರೇಟ್ ಬೇಕಲ್ಲ ಸರ್, ಅದಕ್ಕೋಸ್ಕರ ಹೊಸ್ದಾಗಿ ಕಿಚನ್ ಮಾಡಿದ್ದಾರೆ.
ಎಷ್ಟು ಜನದಕ್ಕೆ ಸಿಟ್ಟಿಂಗ್ ಫೆಸಿಲಿಟಿ ಇದೆ?
ಇದೆಲ್ಲ ಒಂದು 104 ಇದೆ ಸರ್.
ಒಂದು ಟೈಮಿಗೆ 400 ಜನ ಕೂತ್ಕೋಬೋದು.
104 ಜನ ಕೂತ್ಕೋಬೋದು. ಮೈಸೂರು ಯಾವ ಪ್ರಸಿದ್ಧ ಇದಿದೆ, ಮೇಲುಕೋಟೆ, ಮಹಾರಾಜ ಪ್ಯಾಲೇಸು, ದೇವರಾಜ್ ಮಾರ್ಕೆಟು, ಪ್ರತಿಯೊಂದು ಇದೆ ಇಲ್ಲಿ
ಹಾಂ, ಯಾರು ಬಂದು ಇಲ್ಲಿ ತಿಂದು ಕೂತು ಊಟ ಮಾಡೋಗಿದ್ದಾರೆ?
ಸರ್. ಎಲ್ಲ ಆ್ಯಕ್ಟ್ರೆಸ್ಸು ಮತ್ತು ಕ್ರಿಕೆಟ್ ಪ್ಲೇಯರ್ಸು, ರಾಜಕೀಯ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ ಸರ್.
ಹಾಂ
ನಂಬರ್ 1 ಹೋಟ್ಲು 1977 ಓಪನ್ ಆಗಿದ್ದು, ಇಲ್ಲಿಗೆ 42 43 ಇಯರ್ಸ್ ಆಯಿತು, 47 ಇಯರ್ಸ್ ಆಯಿತು.
ಹ್ಞೂ ಹಾಂ ಹಾಂ
ಬಟ್ಟು ಎಲ್ಲ ಆಕ್ಟ್ರು ಎಲ್ಲ ಇವರು ಬಂದಿದ್ದಾರೆ ಸರ್.
ಆವಾಗಿಂದ ಅಷ್ಟೇ ಹೆಸರು ಉಳಿಸ್ಕೊಂಡಿದೆ.
ಅಷ್ಟೇ ಉಳಿಸ್ಕೊಂಡಿದ್ದೆ, ಈಗಲೂ ಹಾಗೆ ಇದೆ. ಕಿಂಗ್ಸ್ ಕೋರ್ಟ್ ಅಂದರೆ ಈಗ ಮಾಯಾ ಕಿಂಗ್ಸ್ ಕೋರ್ಟ್ ಅಂತ ಹೊಸದಾಗಿ ಇದು ಮಾಡಿದ್ದಾರೆ ಅಷ್ಟೇ. ಮೊದಲು kings kourt ಅಂತಿತ್ತು, ಈಗ ಮಾಯಾ ಇಂಟರ್ನ್ಯಾಷನಲ್ ಹೋಟ್ಲು ತೊಗೊಂಡ್ಮೇಲೆ ಮಾಯಾ kings kourt ಅಂತ ಆಗಿದೆ.
ಹ್ಞೂ
ರೂಮ್ನ ರೆನೋವೇಷನ್ ಆಗಿದೆ.
ಹ್ಞೂ ಇವೆಲ್ಲ ಈ ಸೋಫಾಗಳೆಲ್ಲ ಹಾಗೆ ಕೋಸಿ ಆಗಿತ್ತು ಅವಾಗಿಂದ.
ಇಲ್ಲ, ಸೋಫಾ ಎಲ್ಲ ಇವಾಗ ಹೊಸ್ದಾಗಿ ಮಾಡಿರೋದು ಸರ್ ಇದೆಲ್ಲ.
ಹಾಂ, ಆ್ಯಂಟಿಕ್ ಸ್ಟೈಲಲ್ಲಿ ಮಾಡಿದ್ದಾರೆ.
ಸೋಫಾ ಸೆಟ್ ಎಲ್ಲ ಹೊಸ್ದಾಗಿ ಮಾಡಿರೋದು. ಹಾಂ, ಅದು ಈಗಿನ ಸ್ಟೈಲ್ಗೆ.
ಯಾರು ಯಾವ್ಯಾವ ಮಹನೀಯರು ಕೂತಿದ್ದಾರೆ ಇಲ್ಲಿ ಈ ಆಸನದಲ್ಲಿ?
ಇಲ್ಲೆಲ್ಲ ಅಂಬರೀಷ್ ಅವ್ರು ಕೂತಿದ್ದಾರೆ, vishnuvardhan ಕೂತಿದ್ದಾರೆ, ಪ್ರತಿಯೊಬ್ಬರೂ ಇಲ್ಲಿ ಬಂದು ಕೂತು ಹೋಗಿರೋರೆ ಸರ್.
ಹಾಂ ಹಾಂ
ಇಲ್ಲಿ ಈ ಜಾಗದಲ್ಲಿ ವಿಷ್ಣು ಸರ್ ಇಲ್ಲೇ ಬಂದು ಕೂತ್ಕೋತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಇದಕ್ಕೆ ಲೇಟ್ ಆದರೆ, ಶೂಟಿಂಗ್ ಹೋಗೋ ಲೇಟ್ ಆಯಿತು ಅಂದರೆ ಒಂದು ಅರ್ಧ ಗಂಟೆ ಕೂತಿದ್ದಾರೆ. ಅಂಬರೀಷ್ ಅವ್ರು ಕೂತಿದ್ದಾರೆ, ವಿಷ್ಣುವರ್ಧನ್ ಕೂತಿದ್ದಾರೆ, ದೊಡ್ಡ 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 ವ್ಯಕ್ತಿಗಳು ಕೂತಿದ್ದಾರೆ ಸರ್.
ಇಲ್ಲೇ ಅವರಿಬ್ಬರು ಇರ್ತಾ ಇದ್ರು ಬಹಳ ವರ್ಷಗಳ ಕಾಲ ಅಂತ ಕೇಳ್ಪಟ್ವಿ.
ಹೌದು ಸರ್, ಹೌದು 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 ಸರ್.
ಹೇಗಿತ್ತು ಅವ್ರ ಜೊತೆ ನೀವು ಒಡನಾಟ ಅನುಭವ? ಅವರಿದ್ದ ರೂಮ್ ಎಲ್ಲ ತೋರಿಸ್ಬೋದಾ?
ಎಲ್ಲ ಹಾಂ ಬನ್ನಿ ಸರ್, ತೋರಿಸ್ತೀನಿ ಬನ್ನಿ. ಇದೇ ಲಿಫ್ಟು ಸರ್, ಈ ಕಡೆಯಿಂದಲೇ ಕರ್ಕೊಂಡು ಹೋಗ್ತಾ ಇದೆ ಯಾವಾಗಲೂ ವಿಷ್ಣು ಸರ್ನ.
ಹ್ಞೂ ತುಂಬ ಜನ ಬರೋರಾ ವಿಷ್ಣುವರ್ಧನ್ ಅವರ ನೋಡೋಕ್ಕೆ?
ಹೌದು ಹೌದು ಸರ್, ತುಂಬ ಜನ ಬರೋರು. ಇಲ್ಲೇ ಒಂದು ಹೆಚ್ಚು ಕಡಿಮೆ ಒಂದು 3-4 ಬರ್ತಡೇ ಮಾಡ್ಕೊಂಡಿದ್ದಾರೆ.
ಓ
ಆಗೆಲ್ಲ ಈ ಕ್ಯೂ ನಿಂತ್ಕೊಂಡು ಹೆಚ್ಚು ಕಡಿಮೆ ಕೆಳಗಡೆ ಒಂದು ನಂಜಬಹುದು ಚೌಟ್ರಿ ಅಂತಿದೆ, ನಂಜಬಹುದು ಚೌಟ್ರಿ, ಅಷ್ಟು ಜನ ನಿಂತ್ಕೋತಾ ಇದ್ರು. ಒಬ್ಬೊಬ್ರು ಒಬ್ಬರು ಒಂದೊಂದು ಫೋಟೋ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಹೋಗೋಕೆ ಅವ್ರು ನೋಡೋಕ್ಕೋಸ್ಕರ ಬರ್ತಿದ್ರು. ಹಾಗೆಲ್ಲ ಕೆಲವರು ಬಂದು ವಿಷ್ಣು ಸರ್ನ, ಇದೇ third floor, Vishnu sir room ಇರೋದು ಇಲ್ಲೇನೆ. ಆ್ಯಕ್ಚುಲಿ ವಿಷ್ಣು ಸರ್ ರೂಮ್ ಬಂದಿದ್ದೇನೆ, 2 ರೂಮ್ ಇದೆ, 334 335 ಅಂತ.
ಹಾಂ,
ಆದರೆ ಆ್ಯಕ್ಚುಲಿ ಅದು ರೂಮ್ಸು ಕ್ಲೀನ್ ಆಗಿಲ್ಲ.
ಅಲ್ಲ ಅವ್ರಿಗೆ ಅಂತ ಮೀಸಲ ಇದು, ಯಾವಾಗಲೂ ಇಲ್ಲೇ ಇರೋರು.
ಹಾಂ, ಅವ್ರಿಗೆ ಅಂತ ಇದು ಪರ್ಮನೆಂಟ್ ರೂಮ್.
ಹಾಂ
ಅವ್ರಿಗೆ 334 335 ರೂಮ್ ಬೇಕು, ಬೇರೆ ಯಾವ ರೂಮು ತೊಗೋತಾ ಇರಲಿಲ್ಲ. ಒಂದು ಈ ರೂಮ್ ಬಂದು ಇದು ಆ್ಯಕ್ಚುಲಿ ರೂಮ್ ರೆಡಿ ಆಗಿಲ್ಲ. ಈಗ ಬೆಳಗ್ಗೆ ರಾತ್ರಿ ಇದ್ದು ಖಾಲಿ ಆಗಿದ್ದರಿಂದ ಬೆಳಗ್ಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ಸರ್ ಉಳ್ಕೋತಿದ್ದ ರೂಮ್ ಇದು ಐತೆ.
ಹಾಂ
ಅಲ್ಲಿಂದ ಅವರು ಈ ಕಡೆ ಏನು ಇಂಟರ್ ಕನೆಕ್ಟೆಡ್ ಇರುತ್ತೆ ಅದಕ್ಕೆ.
ಹಾಂ
ಇದು ಸಿಟ್ಟಿಂಗ್ ರೂಮ್ ಅಂತ ಮಾಡ್ತಾಯಿದ್ದು.
ಇಲ್ಲ ಅಭಿಮಾನಿಗಳೆಲ್ಲ ಇಲ್ಲಿ ಬರೋರಾ?
ಅಭಿಮಾನಿಗಳೆಲ್ಲ ಇಲ್ಲಿ ಬಂದು ಇಲ್ಲಿ ಮಾತಾಡಿಸ್ಕೊಂಡು ಹೋಗೋರು.
ಹಾಂ
ಅಂದರೆ ಕೆಳಗಡೆ ಅಭಿಮಾನಿಗಳೆಲ್ಲ, ಯಾರು ಗೆಸ್ಟ್ ಬಂದರೆ VIPಗಳು ಅವ್ರು ಮಾತ್ರ ಈ ಕಡೆ ರೂಮ್ ಬಂದು ವಿಷ್ಣು ಸರ್ ಮಾತಾಡಿಸ್ಕೊಂಡು ಹೋಗ್ತಾಯಿದ್ರು.
ಹಾಂ ಹಾಂ ಒಂದ್ಸಲಿ ಬಂದರೆ ಶೂಟಿಂಗ್ ಆಗೋರ್ಗು ಪೂರ್ತಿ ಇರೋರಾ ಅಥವಾ ಬೆಂಗಳೂರು ಹೋಗಿ ಹೋಗಿ ಬರೋರಾ?
ಇರೋರು ಅವರು ವಿಷ್ಣು ಸರ್ ಬಂದು ಶೂಟಿಂಗ್ ಇದ್ರೂ ತುಂಬ ದಿವಸ ಇರ್ತಿದ್ರು, ಹಾಗೂ ರೆಸ್ಟ್ ಬಂದರೂ ತುಂಬ ದಿವಸ ಇರ್ತಿದ್ರು.
ಹಾಂ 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 ಹಾಂ
ರೆಸ್ಟ್ ಬಂದರೂ ನಮ್ಮ ಹೋಟ್ಲು ಬಿಟ್ಟರೆ ಬೇರೆ ಹೋಟ್ಲು ಯಾವ ಹೋಟ್ಲು ಹೋಗ್ತಿರ್ಲಿಲ್ಲ
ಹಾಂ ಊಟ ತಿಂಡಲ್ಲಿ ಏನು ಇಷ್ಟಪಡೋರು?
ಸರ್. ಊಟ ಕಾಫಿ ಕುಡಿತಿದ್ರು ಅವರು.
ಹಾಂ
ಊಟ ತಿಂಡಿ ಸ್ವಲ್ಪ ಕಡಿಮೆನೇ, ಯಾಕೆಂದರೆ ಅವರು ಅವರ ಅಕ್ಕನ ಮನೆ ಇತ್ತು ಯಾದಗಿರಿಲಿ, ಲೀಲಕ್ಕ ಅಂತ.
ಹಾಂ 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 ಹಾಂ
ಅಲ್ಲಿ ಊಟ ತಿಂಡಿ ಎಲ್ಲ ಅಲ್ಲೇ ಮಾಡೋರು.
ಹಾಂ
ಆಮೇಲೆ ಶೂಟಿಂಗ್ ಇದ್ದರೆ ಶೂಟಿಂಗಲ್ಲಿ ಮಾಡ್ಕೋತಿದ್ರು.
ಹಾಂ
ಆದರೆ ಇಲ್ಲಿ ಮಾಡ್ತಿದ್ರು ಅಂದರೆ ಅಲ್ಲಿಂದ ಬರ್ತಿತ್ತೇನೋ ಅಕ್ಕನ ಮನೆಯಿಂದ.
ಹ್ಞೂ
ಬಟ್ ಇಲ್ಲಿ ಸ್ವಲ್ಪ ಊಟ ತಿಂಡಿ ಸ್ವಲ್ಪ ಕಡಿಮೆನೇ ಸರ್.
ಹ್ಞೂ ಹ್ಞೂ
ಎರಡು ರೂಮು ಇಂಟರ್ ಕನೆಕ್ಟೆಡ್ ರೂಮು.
ಎರಡು ರೂಮ್ ಇಂಟರ್ ಕನೆಕ್ಟೆಡ್ ರೂಮ್ ಇದು. ಇದು ವಿಷ್ಣು ಸರ್ ಯಾವಾಗಲೂ ಪರ್ಮನೆಂಟ್ ಆಗಿದ್ದಿದ್ದು ರೂಮ್ ಇದು.
ಇನ್ನು ಯಾವ್ಯಾವ ಸ್ಟಾರ್ಸ್ ಇದ್ದರು
ಸರ್? ಇಲ್ಲಿ ಇನ್ನು ಈಗ ಬಿಟ್ಟರೆ ಇವಾಗ ನೆಕ್ಸ್ಟು ರೂಮ್ ನಂಬರ್ 330 330A ಅಂತ ಅಲ್ಲಿ ಕಾಣ್ತಾ ಇದೆ ನೋಡಿ.
ಹಾಂ ಹಾಂ ಹಾಂ
ಈ ರೂಮು, ಈ ರೂಮಲ್ಲಿ ಅಂಬರೀಷ್ ಅವ್ರದ್ದು ಪರ್ಮನೆಂಟ್ ರೂಮ್ ಇದು.
ಹೋ ಹಾಂ
ಅಂಬರೀಷ್ ಅಣ್ಣನ ಪರ್ಮನೆಂಟ್ ರೂಮು ಇದು. ಡಿಪಾರ್ಚರ್ ಆಗಿದೆ, ರೂಮ್ ಕ್ಲೀನ್ ಆಗಿಲ್ಲ.
ಹಾಂ
ಇದು 330 ಇದು ನೋಡಿ ಸರ್, ನೋಡಿ.
ಸೇಮ್ ಅದೇ ಥರ ಇದೆ ರೂಮು.
ಹಾಂ, ಇದೆ ಸೇಮ್ ವಿಷ್ಣು ಸರ್ ರೂಮ್ ನೋಡ್ತಾರನೇ ಇದೆ, ಇದೇ ಥರ ರೂಮು. ಇಲ್ಲಿ ಅಂಬರೀಷ್ ಅಣ್ಣವರು ಇದ್ದಿದ್ದಂಥ ರೂಮು, ಅಂಬರೀಷ್ ಅಣ್ಣವರು ಕೂತ್ಕೊಳ್ಳೋಂಥ ರೂಮು, ಅದು ಮಲ್ಗೋ ರೂಮು. ಅಂದರೆ ಯಾರೇ ಗೆಸ್ಟ್ ಬಂದರು ಇಲ್ಲಿ ಬಂದು ಅವ್ರು ನೋಡ್ಕೊಂಡು ಹೋಗ್ಬೇಕಷ್ಟೇ ಹೊರತು ಆ ಕಡೆ ಬೆಡ್ರೂಮ್ ಯಾರು ಬರೋಂಗಿಲ್ಲ.
ಹಾಂ ಅವ ಬೆಡ್ ಇರಲಿಲ್ಲ.
ಈಗ ಬೆಡ್ ಇರಲ್ಲ ಸರ್, ಬೆಡ್ ತೆಗೆದ್ಬಿಟ್ಟು ಎಲ್ಲ ಸೋಫಾ ಸೆಟ್ ಮಾಡಿಬಿಡ್ತಿದ್ರು.
ಹಾಂ
ಅದಕ್ಕೆ ನಾವು ಸೂಟ್ ರೂಮ್ ಅಂತಿದ್ವು ಆವಾಗ. ಈ ರೂಮಲ್ಲಿ 303 ಅಂತ, ಇದು ಪುನೀತ್ ರಾಜ್ಕುಮಾರ್ ಅವರು ಯಾವಾಗ ಬಂದರು ಇಲ್ಲಿ ಉಳ್ಕೋತಾ ಇದ್ರು.
ಹಾಂ ಓ
ಪುನೀತ್ ರಾಜ್ಕುಮಾರ್ ಅವರು ಬಿಸ್ನೆಸ್ ಮಾಡುವಾಗಲಾಗಲಿ ಇಲ್ಲ ಆ್ಯಕ್ಟ್ರಾಗಲಾಗಲಿ ಬಂದಾಗ, ಫ್ರೆಂಡ್ಸ್ ಜೊತೆ ಬಂದಾಗ ಇಲ್ಲಿ ಉಳ್ಕೋತಿದ್ರು.
ಓ
ಇದೇ ರೂಮ್.
ಅಣ್ಣವರು ಬಂದ್ಯಾರ ಹೋಟ್ಲಿಗೆ?
ಏನಕ್ಕೆ ಅಣ್ಣವ್ರು ಬಂದಿದ್ದಾರೆ, ರಾಜ್ಕುಮಾರ್ ಸರ್ ಬಂದಿದ್ದಾರೆ, ಅವ್ರ ಫೋಟೋ ಇದೆ, ಕಳಿಸ್ಕೊಡ್ತೀನಿ.
ಹಾಂ
ಇದೆಲ್ಲ ಇದು ಪುನೀತ್ ರಾಜ್ಕುಮಾರ್. ಈ ರೂಮ್ ಬಂದು ನೋಡಿ, ಇದು 302 ಅಂತ.
ಹಾಂ
ಇದು ಬಂದು ರಜನಿಕಾಂತ್ ಸರ್ ಬಂದು ಯಾವಾಗಲೂ ಉಳ್ಕೋತಿದ್ರು ರೂಮು. ಯಾಕೆ ಅಂತಂದರೆ ಪಡಿಯಪ್ಪ ಫಿಲಮ್ ಬಂದಾಗ 24 ದಿವಸ ಈ ರೂಮಲ್ಲಿ ಇದ್ದರು.
ಹಾಂ ಓ
ಈ ರೂಮಲ್ಲಿ 24 ದಿವಸ ಇದೇ ರೂಮಲ್ಲಿ ಇದ್ದು ಪಡಿಯಪ್ಪ ಫಿಲಮ್ ಶೂಟಿಂಗ್ ಬಂದಿದ್ದು ನಮ್ಮ ಲಲಿತ್ ಮಹಲ್ ಪ್ಯಾಲೇಸ್.
ಹಾಂ
ಆ ಪ್ಯಾಲೇಸ್ ಹೋಟ್ಲಿಗೆ ಇವರು ಇಲ್ಲಿಂದನೇ ಶೂಟಿಂಗ್ ಹೋಗ್ತಾಯಿದ್ರು. ಈ ರೂಮಲ್ಲಿ ಅವರು ಉಳ್ಕೋತಿದ್ರು.
ಅಲ್ಲೂ ತುಂಬ ಅಭಿಮಾನಿಗಳು ಬರೋರ?
ತುಂಬ ಬರ್ತಿದ್ರು ಸರ್, ತುಂಬ ಬರ್ತಿದ್ರು.
ಅಣ್ಣವರಿದ್ರು ಯಾವುದು?
ಅಣ್ಣವರು ಇದ್ದಿದ್ದು ಇದು, ಅಣ್ಣವ್ರು ಇದ್ದಿದ್ದು 329 329A ಅಂತ.
ಹಾಂ
ಇಲ್ಲಿ ನಾನು ಫೋಟೋ ಹೊಡ್ಸ್ಕೊಂಡಿದ್ದೀನಿ.
ಹಾಂ
ಅಣ್ಣವರು ವೀರಪ್ಪ ಕರ್ಕೊಂಡೋಗಿ ಮೊದಲು ಇಲ್ಲೇ ಬಂದಿದ್ದರು, ವೀರಪ್ಪ ಬಿಟ್ಟ ಮೇಲೂ ಬಂದಿದ್ರು ಇಲ್ಲಿಗೆ. ಆ ಎರಡು ನಾನು ಫೋಟೋ ಹೊಡ್ಸ್ಕೊಂಡು ಇಲ್ಲೇ ಸರ್ವಿಸ್ ಕೊಟ್ಟಿದ್ದೀನಿ.
ಓ ಅದೇ ನಿಂತೆಂದೇ ರೂಮಲ್ಲಿ ಇರಬೇಕು ಅಂತಕ್ಕಂಥ ಆಕರ್ಷಣೆ ಏನು ವಿಶೇಷ?
ಯಾಕೆ ಅಂತಂದರೆ ಈ ತುಂಬ ತುಂಬ ಈ ದೊಡ್ಡ ವ್ಯಕ್ತಿಗಳು ಅಂದರೆ ಫಿಲಮ್ ಆ್ಯಕ್ಟ್ರು ಯಾವಾಗಲೂ ಒಂದು ಇಂಟರ್ ಕನೆಕ್ಟೆಡ್ ರೂಮ್ ತೊಗೋತಾರೆ. ಕಾರಣ ಏನಂದರೆ ಅಭಿಮಾನಿಗಳು ಬಂದಾಗ ಎಲ್ಲ ಒಂದೇ ರೂಮಲ್ಲಿ ನುಗ್ಗಿಬಿಟ್ರೆ ಅವರು ಇರೋವಂಥ ಜಾಗದಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ಅವ್ರಿಗೆ ಕಾಫಿ ಟೀ ಕೊಡಿಸಿ ಏನೋ ಅವ್ರಿಗೆ ಒಂದು ಉಪಚಾರ ಮಾಡಿ ಕಳಿಸೋರು.
ಅಭಿಮಾನಿಗಳಿಗೊಂದು. ಹಾಂ ಹಾಂ ಹೌದು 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 ಹಾಂ ಮಾಡಿ ಕಳಿಸ್ಬೇಕು. ಹಾಂ
ಅದಕ್ಕೋಸ್ಕರ ಅದು ಇಂಟರ್ ಕನೆಕ್ಟೆಡ್ ರೂಮ್ ತಗೋತಾ ಇದ್ರು.
ಹಾಂ ಹಾಂ
ಇದು ಮಲ್ಗೋ ರೂಮಲ್ಲಿ ಯಾರು ಬರ್ತಿದ್ರು ಇಲ್ಲಿಗೂ.
ಹಾಂ
ಇದು ಇಂಟರ್ ಕನೆಕ್ಟೆಡ್ ಸರ್. ಇಲ್ಲಿ ಪಡೆಯಪ್ಪ ಫಿಲಮ್ ಬಂದಾಗ ಸೌಂದರ್ಯ ಸುಖ ಇಲ್ಲಿ ಸ್ಟೇ ಮಾಡಿದ್ರು.
ಓ ಹೋ
ಸೌಂದರ್ಯ ಅವರು ಇದೇ ರೂಮಲ್ಲಿ ಸೌಂದರ್ಯ ಅವರು ಇದ್ದರು, ರಾಜ್ಕುಮಾರ್ ಅವರು ಇದ್ದರು ಈ ರೂಮಲ್ಲಿ 329 329A ಅಂತ
ಹಾಂ
ಇದರಲ್ಲಿ ಏನಿದೆ?
ಸರ್. ಇಲ್ಲ, ಇದು ಸುಮ್ಮನೆ ಬಾಕ್ಸ್, ಇದು ಟಿ ಬ್ಯಾಕ್.
ಸಣ್ಣ ರೂಮ್ ಈ ರೂಮು.
ಹಾಂ ಡಾಕ್ಟರ್ ರಾಜ್ಕುಮಾರ್ ಸರ್ ನೋಡ್ಕೊತಿದ್ರು. ಮತ್ತು ಇದರಲ್ಲಿ ಪಡೆಯಪ್ಪ ಫಿಲಮಲ್ಲಿ ಸೌಂದರ್ಯ ಅವರು ಇದ್ದರು ಇಲ್ಲಿ 20 ದಿವಸ 22 ದಿವಸ ಇದ್ದಿದ್ರು ಸೌಂದರ್ಯ. ಇದು ಮಹಾರಾಜ ಸೂಟ್ಸ್ ಅಂತ ಈಗ ಹೊಸ್ದಾಗಿ ಮಾಡಿದ್ದಾರೆ. Maya Kings Court, Maya hotel ಬಂದಮೇಲೆ, ಮಾಯಾ ಇಂಟರ್ನ್ಯಾಷನಲ್ ಹೋಟೆಲ್ ಬಂದಮೇಲೆ ಈ ರೂಮ್ನ ಒಂದು ಮಹಾರಾಜ ಸೂಟ್ಸನ್ನು ಮಾಡೋದು. ಸಿಟ್ಟಿಂಗ್ ರೂಮು ಇದು, ಬೆಡ್ರೂಮ್ ಇದು. ರೂಮ್ಸ್ ಎಲ್ಲ ದೊಡ್ಡದಾಗಿದೆ, ರೂಮ್ ರಿನೋವೇಷನ್ ಆಗಿರೋದು. ಮತ್ತು ಇಲ್ಲಿ ಸ್ವಲ್ಪ ಬಾತ್ರೂಮ್ ಎಲ್ಲ ಪೇಸಸ್ ಆಗಿದೆ.
ಬಾತ್ರೂಮೆಲ್ಲ ಪ್ಲೇಸಸ್ ಆಗಿದೆ. ಮತ್ತು ಇಲ್ಲೆಲ್ಲ ಬಾಟಬ್ಬು, ಜಕುಸಿ ಬಾಟಬ್ಬು ಇದೆ. ಈ ರೂಮ್ ಮಾತ್ರ ಇರೋದು ಜಕುಸಿ ಬಾಟಬ್ಬು.
ಎಷ್ಟಿದು ಕಾಸ್ಟಿಂಗು?
ಸರ್ ಇದು ವೀಕೆಂಡಲ್ಲಿ ಒಂದು 12,000 ಆಗುತ್ತೆ.
ಹಾಂ
ವೀಕ್ ಡೇಲಿ ಬಂದು 9,000 ಆಗುತ್ತೆ ಸರ್.
ಎರಡು ರೂಮ, ಒಂದು ರೂಮ್,
ಎರಡು ಸೇರಿಸಿ ಒಂದು ಸಿಟ್ಟಿಂಗ್ ರೂಮ್, ಬೆಡ್ರೂಮು.
ಎರಡು ಸೇರಿ.
ಹಾಂ, ಇನ್ಯಾರು ಬಂದರೆ ಅಲ್ಲಿ ಆ ಕಡೆ ಸೋಫಾ ವಿತ್ ಬೆಡ್ ಇದೆ, ಅದು ಬೆಡ್ ಮಾಡ್ಕೊಂಡು ಇರ್ಬೋದು.
ಹಾಂ, ಆ ಕಡೆದಾ?
ಅಲ್ಲಿಬ್ಬರು ಇರ್ಬೋದು, ಇಲ್ಲಿಬ್ಬರು ಇರ್ಬೋದು, ಏನಿಲ್ಲ.
ಆ ಕಡೆ ರೂಮು.
ಇದು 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 ಸರ್ ಸೋಫಾ ವಿತ್ ಬೆಡ್.
ಹಾಂ ಹಾಂ
ಇದು ಇದು ಇದೆಯಲ್ಲ, ಇದು ಸೋಫಾ ವಿತ್ ಬೆಡ್. ಇದು ಓಪನ್ ಮಾಡಿ ಹೇಳಿದ್ರೆ ಸೋಫಾ ಬರುತ್ತೆ, ಇಲ್ಲಿ ಗಂಟೆ ಬರುತ್ತೆ ಬೆಡ್ಡು.
ಹಾಂ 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 ಹಾಂ.
ಇಲ್ಲಿ ಒಂದು ಇಬ್ಬರು ಇರ್ಬೋದು, ಅಲ್ಲೊಂದು ಇಬ್ಬರು ಇರ್ಬೋದು, ಒಂದೇ ಫ್ಯಾಮಿಲಿ.
ಓ, ನಿಮ್ಗೆ ಇಂಚಿಂಚು ಗೊತ್ತಿಲ್ಲ ಏನೇನು ಹೆಂಗೆ ಹೆಂಗೆ ಅಂತ ಇಲ್ಲಿದ್ದು.
ಹೌದು ಸರ್, 95ರಿಂದ ಬಂದು, 95ರಲ್ಲಿ ಬಂದಿದ್ದು 1995, ಇದುವರೆಗೂ ಇಲ್ಲೇ ಇದ್ದೀನಿ, ಎಲ್ಲೂ ಯಾವ ಹೋಟ್ಲು ಹೋಗಿಲ್ಲ ಸರ್.
ಹ್ಞೂ, ನೀವೇ ಓಲ್ಡೆಸ್ಟ್ ಎಂಪ್ಲಾಯ್ನಲ್ಲಿ? ಓಲ್ಡೆಸ್ಟ್ ಎಂಪ್ಲಾಯ್ ನೀವೇನು?
ಎಸ್ OS employee. ಹೌದು ಸರ್, ಹೌದು. ನೋಡಿ ಈಗ ಬರುತ್ತೆ, ಈಗ
ಹ್ಞೂ, ಅದೇ ಕೆಳಗೆ ಎಳ್ಕೊಂಬೋದು. ಓ
ಹಿಂಗೆ ಬರುತ್ತೆ.
ಹಾಂ,
ಇದನ್ನೇ ಪೂರ್ತಿ ಇಲ್ಲಿ ಗಂಟೆ ಬರುತ್ತೆ, ಪೂರ್ತಿ ಬೆಡ್ ಮಾಡ್ಬೋದು. ಇದನ್ನು ಇಲ್ಲಿ ಇಬ್ಬರು ಸ್ಟೇ ಮಾಡ್ಬೋದು, ಅಲ್ಲಿ ಇಬ್ಬರು ಸ್ಟೇ ಮಾಡ್ಬೋದು. ಇದು ಮಹಾರಾಜ ಸೂಟ್ಸ್ ಅಂತ
ಎಷ್ಟಿದೆ? 9,000.
9,000. ಇದು ಪಕ್ಕದ್ದು ಅದು ಸೇರ್ಕೊಳ್ಳುತ್ತೆ, ಅದು ಒಂದು ಪಾರ್ಟ್ ಆಫ್ ಮಹಾರಾಜ ಸೂಟ್ಸು. ಇನ್ನೂ ಒಂದು ಜಾಸ್ತಿ ಜನ ಬಂದರೆ ಒಂದು ಫ್ಯಾಮಿಲಿ, 2 ಫ್ಯಾಮಿಲಿ ಅಂದರೆ ಒಂದು 4 ಜನ ದೊಡ್ಡವರು, 4 ಜನ ಮಕ್ಕಳು ಆ ಥರ ಬಂದರೆ ಇದನ್ನು ಓಪನ್ ಮಾಡ್ತೀವಿ.
ಎರಡು ಮಟ್ಟು ತಾವು.
ಮಹಾರಾಜ ಸೂಟ್ಸ್ ಇದ್ದರೆ 12,000 ರೂಪಾಯಿಗೆ ಇದು ಮಾಡ್ತೀವಿ ಸರ್.
ಎಷ್ಟು ಜನ ಆಗುತ್ತೆ ಅವಾಗ?
ಈಗ ಅಲ್ಲಿ 2, 4, 6 ಜನ ಇರ್ಬೋದು, 6 ಜನ ಇರ್ಬೋದು, 12,000 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. ಇದು ಮಹಾರಾಜ ಸೂಟ್ಸ್ ಅಂತ 3 ರೂಮ್ ಸೇರಿಸಿ ಒಂದು ಇದು ಮಾಡಿದ್ವಿ.
ಅಂದರೆ ಊಟ ಎಲ್ಲ ಬೆಳಗ್ಗೆ ಸೇಮ್ ಬ್ರೇಕ್ಫಾಸ್ಟು
ಬ್ರೇಕ್ಫಾಸ್ಟ್ ಮಾತ್ರ ಕಾಂಪ್ಲಿಮೆಂಟ್ರಿ, ಬಾಕಿದೆಲ್ಲ ಚಾರ್ಜ್ ಇದೆ ಸರ್.
ದ್ವಾರಕೇಶ್ ವಿಷ್ಣುವರ್ಧನ್ ಅವ್ರದ್ದೆಲ್ಲ ಇಲ್ಲಿ ಪ್ರೆಸ್ ಮೀಟ್ ನಡೀತಾ ಇತ್ತು ಅಂತ ಕೇಳ್ಪಟ್ಟೆ, ಅದ್ರದ್ದೇನು ಮಾಹಿತಿ?
ಹೌದೌದು, ಎಲ್ಲರದ್ದು ನಡೆದಿದೆ ಸರ್.
ಎಲ್ಲರದು ನಡೆದಿದೆ ಇಲ್ಲಿ.
ಪ್ರೆಸ್ ಮೀಟ್ ಎಲ್ಲರದ್ದು ನಡೆದಿದೆ, ಅಂಬರೀಷ್ ಅವ್ರದ್ದು ನಡೆದಿದೆ.
ಹಾಂ
ಕೆಳಗಡೆ.
ಆ ಕೆಳಗಡೆ ಕಿಂಗ್ಸ್ ಹಾಲ್ ಅಂತ ಇದೆಯಲ್ಲ, ಅಲ್ಲಿ ಇವು ಆ್ಯಕ್ಚುಲಿ ರಜನಿಕಾಂತ್ ಸರೇ ಒಂದು ಸತಿ ಬರ್ತಡೇ ಮಾಡ್ಕೊಂಡಿದ್ದಾರೆ, ಅಂಬರೀಷ್ ಅವ್ರು ಸರ್ ಬರ್ತಡೇ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ, ಓ
ಇಲ್ಲೇ ಒಂದು ಸತಿ ಬರ್ತಡೇ ಮಾಡಿಕೊಂಡು ಎಲ್ಲ ಇದು ಮಾಡಿದ್ದಾರೆ ಸರ್, ಎಲ್ಲ ಮಾಡಿದ್ದಾರೆ.
ಹಾಂ.
ಹೇಮಾ ಮಾಲಿನಿ ಮೇಡಮ್ ಒಂದು ಸತಿ ಬರ್ತಡೇ ಮಾಡ್ಕೊಂಡಿದ್ದಾರೆ ಸರ್. ಹೇಮಾ ಮಾಲಿನಿ ಬರ್ತಡೇ ಮಾಡ್ಕೊಂಡಾಗ ಅವಾಗೆಲ್ಲ ರಜನಿಕಾಂತ್ ಅವರಿದ್ದರು, ಅಂಬರೀಷ್ ಅವರಿದ್ದರು, ಎಲ್ಲ ಇದ್ದರು ಸರ್ ಇಲ್ಲಿಗೆ. ಹೇಮಾ ಮಾಲಿನಿ ಮೇಡಮು ಬರ್ತಡೇ ಮಾಡಿಕೊಂಡ್ರು, ಅವಾಗ ಇಲ್ಲೆಲ್ಲ ಇಲ್ಲಿದ್ದರು. ಓಪನ್ ಮಾಡ್ತೀನಿ, ಲೈಟ್ ಹಾಕ್ತೀನಿ
ಯಾವ್ಯಾವ ಥರ ಸೆಗ್ಮೆಂಟ್ ಪೊಲಿಟಿಷಿಯನ್ಸ್ ಬರ್ತಾರಾ, ಸಿನಿಮಾದವ್ರು ಬರ್ತಾರಾ, ರಿಯಲ್ ಎಸ್ಟೇಟ್ ಬರ್ತಾರಾ, ಯಾವ ಥರ ಜನ ಜಾಸ್ತಿ ಬರೋದು ಹೋಟ್ಲಿಗೆ?
ಸರ್. ಎಲ್ಲ ಸರ್ ಜಾಸ್ತಿ ಜನ ಬರೋದು ಇಷ್ಟೆಲ್ಲ ಫಿಲಮವ್ರು ಬರ್ತಿದ್ರು.
ಹ್ಞೂ,
ಈಗೆಲ್ಲ ಹೊಸ ಹೊಸ ಹೋಟ್ಲಾಗಿದೆ, ಸ್ವಲ್ಪ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗಿದ್ದಾರೆ ಅಷ್ಟೇ ಅವ್ರಿಗೆಲ್ಲ. ಒಟ್ಟಲ್ಲಿ ಫಿಲಮು ಎಲ್ಲ ಕನ್ನಡ ಆ್ಯಕ್ಟ್ರು, ಹಿಂದಿ ಆ್ಯಕ್ಟ್ರು, ಮಿಥುನ್ ಚಕ್ರವರ್ತಿ ಆಲ್ಸೋ, ಮಿಥುನ್ ಚಕ್ರವರ್ತಿ ಅವರು ಇಲ್ಲೇ ಬಂದು ಸ್ಟೇ ಮಾಡ್ತಿದ್ರು ಐತೆ.
ಹಾಂ,
ಆಮೇಲೆ ಕನ್ನಡದಲ್ಲೆಲ್ಲ ಆ್ಯಕ್ಟ್ರು ಸಣ್ಣ ಎಲ್ಲ, ಹಾಂ, ಎಲ್ಲ ಆ್ಯಕ್ಟ್ರು ಬರ್ತಾಯಿದ್ರು.
ನಾನೇ 30 ವರ್ಷದಿಂದ ಇಲ್ಲೇ ಸ್ಟೇ ಮಾಡೋದು.
ಮೀಡಿಯಾದವರು, ಮತ್ತು ರಾಜಕೀಯದವರು, ಮತ್ತು ಕ್ರಿಕೆಟ್ ಪ್ಲೇಯರ್ಸು, ಸ್ಪೋರ್ಟ್ಸು ಎಲ್ಲ ಒಂದು ಸ್ಟೇ ಮಾಡಿದ್ದಾರೆ ಸರ್.
ಯಾವಾಗಲೂ ಫುಲ್ ಆಗಿರುತ್ತಾ ಎಲ್ಲದು?
ಯಾವಾಗಲೂ ಫುಲ್ ಆಗಿರ್ತದೆ ಸರ್.